ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಜ್ವರ ಬರ್ತಾ ಇದೆ, ಅಲರ್ಜಿ ಆಗಿದೆ, ಯಾವುದೋ ಒಂದು ಮೆಡಿಸಿನ್ ತಗೊಂಡು ನಮಗೆ ಅಲರ್ಜಿ ಆಗಿದೆ, ಹಾಗೆ ಸಕ್ಕರೆ ಕಾಯಿಲೆ ಇದೆ, ಹಾಗೆ ಪದೇ ಪದೇ ಜ್ವರ ಬರ್ತಾ ಇದೆ, ಮೈಕೈ ನೋವಾಗ್ತಾ ಇದೆ, ಏನೋ ಒಂಥರ ಆಲಸ್ಯ ಕಾಡ್ತಾ ಇದೆ, ಹಾಗೆ ನಾನು ಆಸ್ಪತ್ರೆಗೂ ಕೂಡ ಓಡಾಡ್ತಾ ಇದ್ದೀನಿ, ಮಾತ್ರೆ ತಗೊಂಡಾಗ ಸರಿಯಾಗತ್ತೆ, ನಂತರ ಮತ್ತೆ ಅದೇ ರೀತಿ ಪರಿಸ್ಥಿತಿ ಆಗತ್ತೆ ಅಂತೇಳಿ ಹಾಗೆ ಅನ್ಕೊಳ್ತೀವಲ್ವ ಸ್ನೇಹಿತರೆ. ಹೇಳಬೇಕು ಅಂದ್ರೆ ನಮ್ಮ ಅಡಿಗೆ ಮನೆಗೆ ಮೊದಲ ಔಷಧಾಲಯ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಅಡಿಗೆ ಮನೆಯಲ್ಲೇ ಇದೆ ಸ್ನೇಹಿತರೆ. ಅದನ್ನು ಉಪಯೋಗಿಸ್ಕೊಳ್ಳುವ ರೀತಿನೂ ನಮಗೆ ಗೊತ್ತಿರಬೇಕು, ಹಾಗೆ ಸಮಾಧಾನ ಸಂಯಮ ಕೂಡ ನಮಗಿರಬೇಕು ಸ್ನೇಹಿತರೆ, ತಾಳ್ಮೆ ಕೂಡ ಇರಬೇಕು. ಯಾಕಂದರೆ ಭಗವಂತನಲ್ಲಿ ನಾವು ಏನನ್ನಾದರೂ ಬೇಡ್ತಾ ಇದ್ದೀವಿ ಅಂದಾಗ ಸ್ವಲ್ಪ ಪರೀಕ್ಷೆಗಳನ್ನು ಎದುರಿಸೇ ಎದುರಿಸಬೇಕಾಗುತ್ತೆ. ಸಮಯ ತಗೊಳ್ತಾನಲ್ಲ ಭಗವಂತ ಏನಾದರೂ ಕೊಡಲಿಕ್ಕೆ. ಅದೇ ತರಹ ಈ ಮನೆಮದ್ದುಗಳು ಕೂಡ ಸ್ವಲ್ಪ ಸಮಯ ತಗೊಳ್ತವೆ ನಮಗೆ ಒಳ್ಳೆಯದನ್ನು ಮಾಡಲಿಕ್ಕೆ. ಅಂದರೆ ಒಂದು ಸಾರಿ ನಾವು ಆ ಕಷಾಯಗಳನ್ನು ಕುಡಿಲಿಕ್ಕೆ ಶುರು ಮಾಡಿದಾಗೆ ಅದು ತನ್ನ ಕೆಲಸವನ್ನು ಶುರು ಮಾಡುತ್ತೆ, ಆದರೆ ನಮ್ಗೆ ಅದು ಗೊತ್ತಾಗಿರೋಲ್ಲ. ಆದರೆ ನಾವು ಇಂಗ್ಲೀಷ್ ಮೆಡಿಸಿನ್ ತಗೊಂಡಾಗ ಏನಾಗುತ್ತೆ ಅಂದರೆ ತಕ್ಷಣ ಮಾತ್ರೆ ನುಂಗಿದ ತಕ್ಷಣ ತಲೆನೋವು ಹೋಗುತ್ತೆ, ಆದರೆ ಮತ್ತೆ ಅದು ನಿರಂತರವಾಗಿ ನಮಗೆ ಕಾಯಿಲೆ ರೀತಿಲಿ ಕಾಡುತ್ತೆ. ಆದರೆ ನಾವು ಈ ರೀತಿ ಮನೆಮದ್ದುಗಳನ್ನು ಮಾಡಿಕೊಂಡಾಗ ಅದು ಸಂಪೂರ್ಣವಾಗಿ ನಮ್ಮ ದೇಹದಲ್ಲಿರುವ ದೇಹದಿಂದ ಹೊರಗೆ ಅದನ್ನು ಕಿತ್ತೆಸೆಯೋ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ.
ರೋಗವನ್ನ
ಹಾಗಾಗಿ ನಂಬಿಕೆ ಇಟ್ಟು ನಾವು ಯಾವುದನ್ನೇ ಆದರೂ ಮಾಡಿಕೊಂಡು ಕುಡಿಯುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು. ನಿಧಾನ ಆದರೂ ಪರವಾಗಿಲ್ಲ, ಶಾಶ್ವತವಾದ ಆರೋಗ್ಯವನ್ನು ಕೊಡೋದ್ರ ಜೊತೆಗೆ ಅನಾರೋಗ್ಯದ ಸಮಸ್ಯೆಯಿಂದ ದೂರವೇ ಇಡುತ್ತೆ. ಹಾಗೆ ನಮ್ಮ ದೇಹಕ್ಕೂ ಮನಸ್ಸಿಗೂ ಪುಷ್ಟಿಯನ್ನು ಕೊಡುತ್ತೆ ಸ್ನೇಹಿತರೆ. ನಮ್ಮ ಆರೋಗ್ಯ ಸರಿ ಇದ್ಬಿಟ್ರೆ ನಮ್ಮ ಜೀವನದಲ್ಲಿ ನಾವು ಏನನ್ನಾದರೂ ಪಡಿಬೋದು ಅನ್ನೋ ಸಂತೋಷ ಸಿಗುತ್ತಲ್ಲ, ಆ ಅನುಭವ ಸಿಗುತ್ತೆ. ಹಾಗಾಗಿ ನಾನಿವತ್ತು ಅಮೃತ ಬಳ್ಳಿಯ ಕಷಾಯವನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯ ಹಿಂದ್ಗಡೆನೆ ಅಮೃತ ಬಳ್ಳಿಯ ಗಿಡವನ್ನು ನಾನು ಹಾಕ್ಕೊಂಡಿದ್ದೀನಿ. ನಾನಿದು ಮಳೆಗಾಲದಲ್ಲಿ ತುಂಬ ದಟ್ಟವಾಗಿ ಬೆಳೆಯುತ್ತೆ. ಅದನ್ನು ನಾನು ಬೇಸಿಗೆ ಸಮಯದಲ್ಲಿ ಆ ದಂಟು ಸಮೇತ ಎಲೆಗಳನ್ನೆಲ್ಲ ಕಟ್ ಮಾಡಿ ಒಣಗಿಸಿ ಪೌಡ್ರ್ ಮಾಡಿ ಕೂಡ ಎತ್ತಿಟ್ಕೊಳ್ತೀನಿ ಬೇಸಿಗೆಯ ದಿನಗಳಲ್ಲಿ ಬಳಸಲಿಕ್ಕೆ. ಆದರೆ ಮಳೆಗಾಲದಲ್ಲಿ ನಾನು ಅದನ್ನು ಹಸಿ ಎಲೆಗಳನ್ನೇ ಬಳಸ್ತೀನಿ. ಹಸಿ ದಂಟುಗಳನ್ನೇ ಬಳಸಿ ಕಷಾಯವನ್ನು ದಿನನಿತ್ಯ ಬೆಳಗ್ಗೆ ನಾವು ಮಾಡಿಕೊಂಡು ಕುಡಿಯುವ ಅಭ್ಯಾಸವನ್ನು ಇಟ್ಕೊಂಡಿದ್ವಿ.
ಮೃತ ಅಂದರೆ ಸಾವು, ಅಮೃತ ಅಂದರೆ ಬದುಕು ಅಂತಲೇ ತಿಳ್ಕೊಳ್ರಿ ಸ್ನೇಹಿತರೆ. ನಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಅಂದರೆ 120 ಕಾಯಿಲೆಗಳಿಗೆ ಇದು ಸಂಜೀವಿನಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಅಮೃತ ಬಳ್ಳಿಯ ಕಷಾಯವನ್ನು
ವಾರದಲ್ಲಿ ನೀವು 2 ಸರಿ ಕುಡಿದ್ರೂ ಸಾಕು. 2 ದಿನ ಅಮೃತ ಬಳ್ಳಿಯ ಕಷಾಯವನ್ನು ಕುಡಿದ್ರೆ ಇನ್ನೊಂದು ದಿನ ಇನ್ನೊಂದು ಕಷಾಯ, ಈ ರೀತಿ ನಾವು ಬೆಳಗ್ಗೆನೇ ಟೀ ಕುಡಿಯೋ ಬದಲು ಈ ರೀತಿ ಕಷಾಯಗಳನ್ನು ಕುಡಿಯುವ ಅಭ್ಯಾಸವನ್ನು ಮಾಡ್ಕೊಳ್ತಾ ಹೋದರೆ ಖಂಡಿತ ಒಳ್ಳೆಯ ಪರಿಣಾಮ ನಮ್ಮ ದೇಹದ ಮೇಲೆ ಉಂಟಾಗತ್ತೆ ಸ್ನೇಹಿತರೆ. ಆರೋಗ್ಯ ಕೂಡ ಸುಧಾರಿಸುತ್ತೆ ಸ್ನೇಹಿತರೆ.
ಮಲಗೋಕ್ಕಿಂತ ಮೊದಲಾದ್ರೂ ಕುಡೀರಿ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣನಾದ್ರೂ ಕುಡಿಯೋ ಅಭ್ಯಾಸವನ್ನ ಮಾಡ್ಕೊಳ್ರಿ. ತುಂಬಾ ವರ್ಷಗಳಿಂದ ತಲೆನೋವಿದೆ, ತುಂಬಾ ವರ್ಷಗಳಿಂದ ಜ್ವರ ಇದೆ, ಹೋಗ್ತಾನೆ ಇಲ್ಲ, ಎಷ್ಟು ಡಾಕ್ಟ್ರಿಗೆ ತೋರಿಸಿದ್ರು ಹೋಗ್ತಾ ಇಲ್ಲ, ಮಾತ್ರೆ ತಗೊಂಡ್ರೆ ಗುಣ ಆಗುತ್ತೆ, ನಂತರ ಮಾತ್ರೆ ತಗೊಳ್ದೇ ಇದ್ರೆ ಮತ್ತೆ ಜ್ವರ ಬರುತ್ತೆ, ಸೊಳ್ಳೆ ಕಡಿತದಿಂದ ನಮಗೆ ಡೆಂಗ್ಯೂ ಜ್ವರ ಬರುತ್ತೆ ಅಂದ್ರೆ ಅಲರ್ಜಿಯಿಂದನೇ ನಮಗೆ ಜ್ವರ ಬಂದಿರುತ್ತಲ್ವಾ. ಹಾಗಾಗಿ ಅಂತಹ ಅಲರ್ಜಿಯನ್ನು ಕೂಡ ದೂರ ಮಾಡಿ ಜ್ವರವನ್ನ ಕಡಿಮೆ ಮಾಡುತ್ತೆ. ಹಾಗೆ ಚಿಕನ್ ಗುನ್ಯದಿಂದ ಮೈಕೈ ನೋವು, ಅಲ್ಲಲ್ಲೇ ಕೈ ಕಾಲುಗಳು ಹಿಡಿದಂತಾಗತ್ತಲ್ಲ, ಅದನ್ನು ಕೂಡ ಪರಿಹಾರ ಮಾಡುತ್ತೆ. ಕರೋನಾದಂತಹ ಕಾಯಿಲೆಯನ್ನ ಸಹ ದೂರ ಮಾಡಿ ಬಹಳ ಜನರ ಜೀವನಕ್ಕೆ ಇದು ಅಮೃತವಾಗಿ ಬದಲಾಗಿದೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಎಂತಹದ್ದೇ ಸಮಸ್ಯೆ ಇದೆ ಅಂದ್ರೂ ಕೂಡ ಅಮೃತ ಬಳ್ಳಿಯ ಕಷಾಯವನ್ನ ನೀವು ವಾರದಲ್ಲಿ 2-3 ಬಾರಿ ಕುಡಿಯೋ ಅಭ್ಯಾಸವನ್ನ ಮಾಡ್ಕೊಳ್ರಿ. ಇದರಿಂದ ನಿಮಗೆ ಗೊತ್ತಾಗ್ತಾ ಹೋಗಿ ಚರ್ಮ ರೋಗದ ಅನೇಕ ರೀತಿಯ ಕಾಯಿಲೆಗಳನ್ನು ಕೂಡ ಇದು ಗುಣಪಡಿಸುತ್ತೆ ಸ್ನೇಹಿತರೆ.
ನಮ್ಮ ಮನೆಯಲ್ಲಿ ಬಳ್ಳಿ ಇಲ್ಲ, ಏನು ಮಾಡೋದು ಅಂದರೆ ಎಲ್ಲಾದರೂ ಸಿಕ್ಕ ಜಾಗದಲ್ಲಿ ತಂದು ಮನೆಯಲ್ಲಿ ಇದು ಒಂದು ಪಾಟಲ್ಲಿ ಹಾಕ್ಕೊಳ್ರಿ ಸ್ನೇಹಿತರೆ. ಹಾಗೆ ಇದರ ಪೌಡ್ರು ಕೂಡ ಸಿಗುತ್ತೆ, ಅದನ್ನು ತಂದಿಟ್ಕೊಂಡು ನೀವು ನೀರನ್ನು ಬಿಸಿ ಮಾಡಿ ಅದರಲ್ಲಿ ಹಾಕಿ ಕುದಿಸಿ ಕೂಡ ಕುಡಿಬೋದು ಸ್ನೇಹಿತರೆ. ನಾನಿಲ್ಲಿ ಯಾವ ರೀತಿ ಕಷಾಯವನ್ನು ಮಾಡಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ನೀರನ್ನು ಕುದಿಲಿಕ್ಕೆ ಇಟ್ಟು ಅದರಲ್ಲಿ ಒಂದು ಸ್ವಲ್ಪ ಶುಂಠಿಯನ್ನು ಜಜ್ಜಿ ಹಾಕಿದ್ದೀನಿ. ಶುಂಠಿ ಕೂಡ ತುಂಬ ಒಳ್ಳೆಯದು, ದಾಲ್ಚಿನ್ನಿ ಚಕ್ಕೆ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ ಆರೋಗ್ಯಕ್ಕೆ. ಅದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆ ಶುಂಠಿ ಕೂಡ ಜೀರ್ಣಕ್ರಿಯೆಗೆ ಬಹಳ ಒಳ್ಳೆಯದು. ಹಾಗೆ ಕಫ ಕರಗಲಿಕ್ಕೂ ಕೂಡ ಅದು ಸಹಾಯ ಮಾಡುತ್ತೆ. ಹಾಗೆ ನಾನೊಂದು ಚಿಟಿಕೆ ಅರಿಶಿನ ಕೂಡ ಬೆರೆಸಿದ್ದೀನಿ. ಅರಿಶಿನದಲ್ಲಿ ಕರ್ಕ್ಯೂಮನ್ ಅನ್ನೋ ಪದಾರ್ಥ ಇರುತ್ತೆ, ಅದು ನಮ್ಮ ದೇಹಕ್ಕೆ ಬಹಳ ಒಳ್ಳೆಯದು ಸ್ನೇಹಿತರೆ. ಬಳ್ಳಿಯ ಕಟ್ ಮಾಡ್ಕೊಂಡಿರೋ ಎಲೆಯನ್ನು ಇದಕ್ಕೆ ಹಾಕಿ ಒಂದೆರಡು ನಿಮಿಷಗಳ ಕಾಲ ಕುದಿಸಿ ಅದನ್ನು ಸೋಸ್ಕೊಂಡು ನಾನು ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಾಕಿ ಕುಡಿತಾ ಇದ್ದೀನಿ. ಇದು ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಬೆಲ್ಲ ಬೇಕಾದರೆ ಸೇರಿಸಿ ಕುಡಿಬೋದು, ಇಲ್ಲ ಅಂದ್ರೆ ಹಾಗೆ ಕುಡಿದ್ರೂ ಪರವಾಗಿಲ್ಲ, ಒಳ್ಳೆಯದೇ ಆರೋಗ್ಯಕ್ಕೆ. ನಮ್ಮ ದೇಹದ ಮೇಲೆ ನಿರಂತರವಾಗಿ ನಾವು ಇಂಗ್ಲಿಷ್ ಮೆಡಿಸಿನ್ಗಳ ಪ್ರಯೋಗ ಮಾಡಿರ್ತೀವಲ್ವಾ, ಇದರಿಂದ ಅಲರ್ಜಿ ಕೂಡ ಆಗಿರುತ್ತೆ, ವೀಕ್ನೆಸ್ ಕೂಡ ಆಗಿರುತ್ತೆ, ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸಂಜೀವಿನಿ ಅಂದ್ರೆ ಅಮೃತ ಅಂದ್ರೆ ಇದು ನಿಜವಾಗ್ಲೂ ನಮ್ಮ ದೇಹಕ್ಕೆ ಅಮೃತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ವಾರದಲ್ಲಿ 2-3 ಸರಿ ಕುಡಿಯೋ ಅಭ್ಯಾಸವನ್ನ ಮಾಡಿಕೊಟ್ರೆ ಇದರಿಂದ ನಿಮ್ಮ ಎಂತಹ ಹಳೆಯ ಜ್ವರವೇ ಆಗಲಿ, ತಲೆನೋವೇ ಆಗಲಿ, ಶುಗರ್ ಆಗಲಿ, BP ಆಗಲಿ ಕಂಟ್ರೋಲಿಗೆ ಬರುತ್ತೆ ಸ್ನೇಹಿತರೆ. ನಮ್ಮ ದಿನನಿತ್ಯದ ದಿನಚರಿಯಂತೂ ಇದೇ ರೀತಿ ಇದೆ. ಅದಕ್ಕೆ ನಿಮಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳಿ ಈ ಮಾಹಿತಿಯನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದಾಗ ಅದರಲ್ಲಿ ಕೇಳಿದ್ರಿ ಯಾವ ಕಷಾಯ ಕುಡಿತಾ ಇರೋದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿ. ಹಾಗಾಗಿ ನಾನು ಯಾವ ಕಷಾಯವನ್ನು ಅವತ್ತು ಕುಡಿದಿದ್ದೆ ಅಂತ ಹೇಳಿ ನಿಮಗೆ ಇದನ್ನು ಮಾಡಿಯೇ ತೋರಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮಗೆಲ್ಲರಿಗೂ ಇದು ಉಪಯೋಗ ಅನ್ನಿಸ್ತು ಅಂದರೆ ಇದನ್ನು ಆರೋಗ್ಯದ ಒಂದು ದೃಷ್ಟಿಯಿಂದ ನೀವು ಕೂಡ ಬಳಕೆ ಮಾಡಿರಿ, ಆರೋಗ್ಯ ಭಾಗ್ಯವನ್ನು ಪಡೆದುಕೊಳ್ರಿ ಅಂತ ಹೇಳಿ ಆ ಗುರುವಿನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಂದು ಇಂತಹದ್ದೇ ಆರೋಗ್ಯ ಭರಿತವಾದ ಕಷಾಯವನ್ನು ಪರಿಚಯ ಮಾಡಿಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ತೆ.